ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದತ್ತು ಬಣ್ಕರ್ ಅಂತ ಹೇಳ್ಬಿಟ್ಟು. ಆನಂದ್ ಸರ್ ನನ್ ತುಂಬಾ ಕ್ಲೋಸ್ ಫ್ರೆಂಡ್, ಒಂದು ಫೋರ್ ಇಯರ್ಸ್ ಫ್ರೆಂಡ್ಶಿಪ್ ಇದೆ ನಮ್ದು ಅವ್ರದ್ದು. ಅವರು ಈ ತರ ಮೂವೀಸ್ ಇದೆ, ಒಂದು ಕ್ಯಾರೆಕ್ಟರ್ ಇದೆ, ನೀವು ಮಾಡಿ ಅಂತ ಅಂದ ತಕ್ಷಣನೇ ಅವರು ಹೇಳೋದ್ ಬೇಡ, ನೀವು ಯಾವ್ದು ಚಿಕ್ಕದಿರ್ಲಿ ದೊಡ್ಡದಿರ್ಲಿ ಸರ್, ನಾನು ನಿಮ್ ಜೊತೆ ವರ್ಕ್ ಮಾಡ್ಬೇಕು ಅಂತ ಅವತ್ತಿಂದಾನು ಹೇಳಿದೆ. ರಾಘು ಮೂವಿಯಿಂದನೂ ಕೂಡ ಖಂಡಿತವಾಗ್ಲೂ ನಿಮ್ ಜೊತೆ ವರ್ಕ್ ಮಾಡಿ ತುಂಬಾ ಖುಷಿ ಇದೆ. ಅದಲ್ದೇನೆ ಅನಿರುದ್ಧ್ ಸರ್ ಮತ್ತೆ ರೂಪಾ ಮೇಡಮ್, ರೂಪಾ ಮೇಡಮ್ಗೆ ಸ್ಪೆಷಲ್ thanks. ಪಾಪ ಹೇಳಿದ್ದಕ್ಕೆ ನಮ್ಗೆ ಯಾವುದಕ್ಕೂ ಕೊರತೆ ಇಲ್ದಂಗೆ ನೀವು ನಮ್ಮ ಪ್ರೊಡಕ್ಷನ್ ತುಂಬಾ ಚೆನ್ನಾಗಿ ನೋಡ್ಕೊಂತು, ನಿಮ್ಮ ಪ್ರೊಡಕ್ಷನ್ ಬೇರೆ ಲೆವೆಲಲ್ಲಿ ಹೆಸರು ಮಾಡ್ಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊಂತೇನೆ ಮ್ಯಾಮ್. ಇನ್ನೂ ಅದ್ಭುತವಾದ ಮೂವಿ ಅಂತ ಕೊಡ್ಲಿ ನೀವು. Anirudh sir, thank you sir. Vishnu sir ನಾವು ನೋಡಿಲ್ಲ ಹತ್ರದಿಂದ, ಬಟ್ ನಿಮ್ಮನ್ನು ನೋಡಿದಾಗ ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ಅವ್ರ ಜೊತೆ ಆಕ್ಟ್ ಮಾಡೋ ಭಾಗ್ಯ ನಮಗೆ ಸಿಕ್ಕಿಲ್ಲ, ಬಟ್ ನಿಮ್ ಜೊತೆ ಮಾಡ್ತಾ ಇದೀನಿಲ್ಲ, ತುಂಬಾ ಖುಷಿ ಆಗ್ತಾ ಇದೆ ಸರ್. ಖಂಡಿತವಾಗ್ಲೂ ಲೈಫಲ್ಲಿ ಮತ್ತೆ ನೀವು ಮೂವಿ ಮಾಡಿದಾಗ ನಮ್ಗೊಂದು ಚಾನ್ಸ್ ಕೊಡಿ ಅಂತ ಇವಾಗಲೇ ಕೇಳ್ಕೊಂತಾ ಇದ್ದೀನಿ. ಜೈ. Thank you sir. ಇಡೀ ಟೀಮ್ ಕೊಡಿ. Thank you.
ಸಣ್ಣ ಪಾತ್ರ ಮಾಡಿದ್ದೀನಿ, ಆದ್ರೆ ಅನಿರುದ್ಧ್ ಸರ್ ನನ್ಗೆ ಹೇಳ್ಕೊಟ್ರು, ಸಣ್ಣ ಪಾತ್ರ ಆಗ್ಲಿ ದೊಡ್ಡ ಪಾತ್ರ ಆಗ್ಲಿ ಯಾವತ್ತೂ ಇಡ್ಲಿ ಸಾಂಬಾರ್ ಚಟ್ನಿ ಇಲ್ಲದೆ ಕಂಪ್ಲೀಟ್ ಆಗಲ್ಲ ಟೇಸ್ಟು ಅಂತ. ಹಾಗೆ ನನ್ನ ಪಾತ್ರಕ್ಕೆ ನಾನು ಎಷ್ಟು ಬೆಲೆ ಕೊಡ್ತೀನೋ ಅಷ್ಟೇ ಬೆಲೆ ನಾನು ಅನಿರುದ್ಧ್ ಸರ್ಗಾಗಿರ್ಲಿ, ಆನಂದ್ ಅವ್ರಿಗಾಗಿರ್ಲಿ, ಅವ್ರು ನನ್ನ ಫ್ರೆಂಡ್ಸು ಸರ್ ಬರಲಿಲ್ಲ, ಸಾರಿ. ಈ ಚಿತ್ರದಲ್ಲಿ ಒಂದು ನನ್ಗೆ ತುಂಬಾ ಇಷ್ಟ ಆಗಿದೆ ಏನಂದ್ರೆ, ನಾನು ಬಹಳ ಟೈಮಿಂದ ಬಹಳ ಚಿತ್ರ ಮಾಡಿದ್ದೀನಿ. ನಾನು ಯಾವಾಗಲೂ ಫ್ರೆಂಡ್ ರೋಲ್ಸ್, ಸಪೋರ್ಟಿಂಗ್ ರೋಲ್ಸ್ ಇದು ಒಪ್ಕೊಳ್ಳಲ್ಲ. ಬಟ್ ನಾನು ಇದರಲ್ಲಿ ಹೇಗೆ ಒಪ್ಕೊಂಡೆ ಅಂದ್ರೆ, ಆನಂದ್ ಅವ್ರು ನನ್ನ ಫ್ರೆಂಡ್ ಆಗಿರೋದ್ರಿಂದ ನಾನು ಒಪ್ಕೊಂಡೆ. ಆ್ಯಂಡ್ ಒಂದು ಒಳ್ಳೆತನ ಏನು ನನ್ಗೆ ಅನ್ಸಿದ್ದು ಅಂದ್ರೆ, ಈ ಚಿತ್ರತಂಡದಲ್ಲಿ ಎಲ್ಲ ಪ್ರತಿಯೊಂದು ಪಾತ್ರದವ್ರಿಗೂ ಒಂದೇ ಬೆಲೆ ಕೊಡ್ತಾರೆ. ಎಲ್ಲ ಚಿತ್ರತಂಡದಲ್ಲೂ ಹಾಗೆ ನಡೆಯಲ್ಲ. ಮೇನ್ ಆ್ಯಕ್ಟರ್ಗೂ ಒಂಥರ, ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ಗೂ ಒಂಥರ, ಆಫ್ ಕ್ಯಾಮ್ರಾ ಇರೋರ್ಗೂ ಒಂಥರ, ಆನ್ ಕ್ಯಾಮ್ರಾ ಇರೋರ್ಗೂ ಒಂಥರ. ಇದರಲ್ಲಿ ನಂಗೆ ತುಂಬಾ ಇಷ್ಟ ಆಗಿದ್ದು ಮತ್ತೆ ತುಂಬಾ ಹೆಮ್ಮೆ ಅಂತ ವಿಷಯ ಒಂದು ಏನಂದ್ರೆ, ಸೀನ್ ಸರಿಯಾಗಿ ಬರ್ಲಿಲ್ಲ ಅಂದ್ರೂ ಸಹ ಅನಿರುದ್ಧ್ ಸರ್ ಆಗಿರ್ಲಿ ಆನಂದ್ ಅವ್ರಾಗಿರ್ಲಿ ಯಾರೂ ಇಲ್ಲ ಚೆನ್ನಾಗಿ ಬರ್ತಾ ಇಲ್ಲಮ್ಮ, ನಿಮಗ್ ಬರ್ತಾ ಇಲ್ಲ ಅಥವಾ ನೀವು ಚೆನ್ನಾಗಿ ಮಾಡ್ತಾ ಇಲ್ಲಪ್ಪ ಅನ್ನುವಂತ ಒಂದು ಕಮೆಂಟ್ ಯಾವತ್ತೂ ಬರ್ತಿರ್ಲಿಲ್ಲ. It is ಪರವಾಗಿಲ್ಲ, ಒನ್ ಮೋರ್ ಹೋಗ್ಬಿಡೋಣ ಅಲ್ವಾ. ಸೊ that is like ಯಾರಿಗೂ ಅನ್ಸಲ್ಲ ಲೈಕ್ we can't do ಅಂತ. ಅದು ತುಂಬಾ ಮುಖ್ಯಕರವಾದದ್ದು. ಆ್ಯಂಡ್ ಎಲ್ರ ಬಾಯಲ್ಲೂ ಯಾವಾಗಲೂ ಖುಷಿ ಖುಷಿ ಅಂತ ಇರುತ್ತೆ, ಅದಕ್ಕೆ ನಾನು ಅದೇ ಹೆಸರು ಇಟ್ಕೊತಾ ಇರೋದು, ನನ್ನ ನೆನಪಿಸ್ಕೊಳ್ಳಿ ಅಂತ. ಬಟ್ ಇಪ್ಪತ್ತೈದು ದಿನ ಇವಾಗಿನ ಟೈಮಲ್ಲಿ, ಯಾಕಂದ್ರೆ ಯಾರು ಹೊರಗಡೆ ಹೋಗಿ ಮೂವಿ ನೋಡಲ್ಲ, ಎಲ್ಲರೂ ಬರೀ ಬೇರೆ ದೇಶದ್ದು ಅಥವಾ ಬೇರೆ ಕಡೆದು ಇಂತಹ ಮೂವಿನೇ ನೋಡ್ತೀವಿ ನಾವು. ಕನ್ನಡಿಗರಾಗಿ ಸಹ Kannada Movie ಎಲ್ಲರೂ ನೋಡಲ್ಲ, ಅದು ಬಹಳ ಕೆಟ್ಟದು. ಇಲ್ಲ ಅಂದ್ರೆ ನೋಡಿದ್ರು ಸಹ ಯಾವ್ದಾದ್ರು ಓ ಟಿ ಟಿ ಆ್ಯಪಲ್ಲಿ ಈ ಥರದ್ರಲ್ಲಿ ನೋಡ್ತೀವಿ. ನಾನು ಪ್ರತಿ ಸರಿ ಎಲ್ಲ ಮೀಟಿಂಗಲ್ಲೂ ಹೇಳ್ತೀನಿ, ಎಲ್ಲರೂ ಮೂವಿ ನೋಡಕ್ ಹೋಗಿ, ಫ್ಯಾಮಿಲಿ ಜೊತೆ ಹೋಗಿ, ಫ್ರೆಂಡ್ಸ್ ಜೊತೆ ಹೋಗಿ. ಯಾರು ಮೂವಿನ ಓ ಟಿ ಟಿಲಿ ಬಂದಾಗ ಸಿ ನೋಡ್ಕೊಳ್ಳೋಣ ಅವಾಗ it doesn't matter ಅಲ್ಲ. ಓ ಟಿ ಟಿಲಿ ಒಬ್ಬರೇ ಒಂದು ಕೋಣೆಯಲ್ಲಿ ಕೂತ್ಕೊಂಡು ನೋಡೋದ್ಕಿಂತ ಒಂದು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಒಂದು ಜಾಗಕ್ಕೆ ಹೋಗಿ ಒಂದು ಚಿತ್ರನ ನೋಡೋದ್ರಿಂದ ನಿಮಗೂ ಎಂಟರ್ಟೈನ್ಮೆಂಟ್ ಬೇರೆ ಥರನೇ ಇರುತ್ತೆ, ನಮಗೂ ಅಂತಹ ಪ್ರೋತ್ಸಾಹನೇ ಸಿಕ್ಕುತ್ತೆ. ಕಂಗ್ರ್ಯಾಚುಲೇಷನ್ಸ್. ಫಿಫ್ಟಿ ಡೇಸ್ ಇವಾಗ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, because O T ಟಿಲಿ ರಿಲೀಸ್ ಆಗ್ತಿದೆ. ಅಮೆಝಾನ್ ಪ್ರೈಮಲ್ಲಿ ಎಲ್ಲರೂ ಮೂವಿ ನೋಡಿ, ಎಲ್ಲರೂ ಶೇರ್ ಮಾಡ್ಕೊಳ್ಳಿ. And congrats, congrats.